ಈಗ ಬ್ಯಾಂಕಿಂದ ಐದು ಲಕ್ಷ ಲೋನ್ ತೊಗೊಳ್ಬೇಕಂತ ಇದೀವಿ ಬ್ಯಾಂಕಲ್ಲಿ ಏನಾಗಿದೆ ಪಾಪ ಸಣ್ಣ ಪುಟ್ಟ ಬಡವರು ಅವ್ರು ಏನೋ ಟೂ ವೀಲರ್ಗೋ ಮತ್ತೊಂದಕ್ಕೋ ಲೋನ್ ತೊಗೊಂಡಿರ್ತಾರೆ ಅದು ಡಿಫಾಲ್ಟರ್ ಆಗಿರ್ತಾರೆ ಹಂಗಾಗಿ ಸಿಬಿಲ್ ಇಲ್ಲ ಈಗ ನ್ಯಾಷನಲ್ ನ್ಯಾಷ್ಲೈಸ್ ಬ್ಯಾಂಕಲ್ಲಿ ಅಂದರೆ ಇಂಟ್ರೆಸ್ಟ್ ಕಡಿಮೆ ಅದಲ್ಲಿ ಈಗ ಸಿಬಿಲ್ ಇಲ್ಲ ಕಾರಣಕ್ಕೆ ಅವ್ರು ಲೋನ್ ಇಲ್ಲ ಪ್ರೈವೇಟ್ ಬ್ಯಾಂಕಲ್ಲಿ ಹೋದರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ನಾವು ನ್ಯಾಷನಲೈಸ್ ಬ್ಯಾಂಕ್ ಕಂಪೇರ್ ಮಾಡಿ ಪ್ರೈವೇಟ್ ಬ್ಯಾಂಕ್ ಕಂಪೇರ್ ಮಾಡಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇತ್ತು ಈಗ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ತೊಗೊಂಡ್ರೆ ಅವ್ರಿಗೆ ಇ ಎಮ್ ಐ ಐದು ಸಾವಿರದ ಇನ್ನೂರು ಐ ಐದುವರೆ ಸಾವಿರ ಒಳಗಡೆ ಬರ್ತದೆ ಈಗ ಪ್ರೈವೇಟ್ ಬ್ಯಾಂಕಲ್ಲಿ ತೊಗೊಂಡ್ರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದಿದ್ದ ಕಾರಣಕ್ಕೆ ಎಂಟೂವರೆ ಸಾವಿರ ಆಗ್ತಾಯಿತ್ತು ನನ್ನ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ಇಲ್ಲ ಅವ್ರು ಬಡವರು ಕಟ್ಟಕ್ಕೆ ಸಾಧ್ಯ ಆಗೋಲ್ಲ ಅವ್ರು ಪ್ರೈವೇಟ್ ಬ್ಯಾಂಕಲ್ಲೇ ತೊಗೊಂಡು ಆ ರೇಟ್ ಆಫ್ ಇಂಟ್ರೆಸ್ಟ್ ಏನು ನ್ಯಾಷನಲ್ಸ್ ಬ್ಯಾಂಕ್ ಇತ್ತು ಅಷ್ಟು ಅವ್ರು ಕೊಡಲಿ ಬೆನಿಫಿಷರಿ ಅಷ್ಟು ಕೊಡಲಿ ಮಿಕ್ಕಿದ್ದು ನಾವು ಸರ್ಕಾರದಿಂದ ಕೊಡುವ ಅಂತ ಹೇಳ್ಬಿಟ್ಟು ಮೊನ್ನೆ ಕ್ಯಾಬಿನೆಟ್ ತಂದು ಅದು ಅಪ್ರೂವ್ ಮಾಡಿದ್ದಾರೆ ಇದು ಅಪ್ರೂವ್ ಮಾಡಿದ್ದಾರೆ ಈಗ ಒಂಬತ್ತನೇ ತಾರೀಖಿದೆ ಬರೋ ತಿಂಗಳು ಒಂಬತ್ತನೇ ತಾರೀಕಿಗೆ ನಾವು ಹದಿಮೂರು ಸಾವಿರದಲ್ಲಿ ಮತ್ತು ಏಳು ಸಾವಿರ ಮೊದಲೇ ಹಂತಲ್ಲಿ ಏಳು ಸಾವಿರ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ ಒಂಬತ್ತನೇ ತಾರೀಕು ಮನೆಗಳು ಕೊಡ್ತೀವಿ